ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಯುದ್ಧ ಕೊನೆ ಹಂತವನ್ನು ಮುಟ್ಟೇ ಇರುತ್ತೆ ಅಥವಾ ಮುಗದೇ ಹೋಗಿರುತ್ತೆ ಅಂತ ಕಾಣುತ್ತೆ. ಕೃಪಾಚಾರ್ಯರು ಊರಿಗೆ ಬರ್ತಾರೆ, ಹಿಂತಿರುಗಿ ಬರ್ತಾರೆ. ಯುದ್ಧದ ಸ್ಥಿತಿಗತಿಗಳನ್ನು ತಿಳಿಲಿಕ್ಕೆ ಅಂದ್ಬಿಟ್ಟು ಧೃತರಾಷ್ಟ್ರ ಅವರನ್ನ ಕರೆಸಿ ಕೂರಿಸ್ಕೊಳ್ತಾನೆ. ಆಗ ಅವ್ರು ಹೇಳ್ತಾರೆ, ಶಲ್ಯ ಮತ್ತು ಶಕುನಿ ಇವರುಗಳು ಸತ್ತ ನಂತರ ಯುದ್ಧ ಮುಗಿದ ಹಾಗೆ ಆಯಿತು. ಜೊತೆಗೆ ದುರ್ಯೋಧನ ಕೂಡ ಎಲ್ಲೋ ಕಾಣೆ ಆಗ್ಬಿಟ್ಟ. ಅವನನ್ನು ಹುಡುಕೊಂತ ಪಾಂಡವರ ಸೈನ್ಯ ನಮ್ಮ ಶಿಬಿರದ ಎಲ್ಲವನ್ನು ಶೋಧಿಸ್ತಾ ಹೋದ್ರು. ಹೋಗಿ ಸಿಕ್ಕದ್ದಂತಹ ಕುದುರೆಗಳನ್ನ, ಆನೆಗಳನ್ನ, ಗುಡಿಸಲುಗಳನ್ನು ಕೂಡ ಬಿಡದೆ ಎಲ್ಲವನ್ನು ನಾಶ ಮಾಡ್ತಾ ಹೋದ್ರು. ನನಗೂ ಕೂಡ ಒಮ್ಮೆ ಸ್ನಾನ ಮಾಡಬೇಕು, ಬಹಳ ದಿನ ಆಗಿದೆ ಸ್ನಾನ ಮಾಡಿ ಅಂತ ಅಂದ್ಕೊಂಡು ನಮ್ಮ ಗುಡಿಸಲಿನ ಪಶ್ಚಿಮ ಭಾಗದಲ್ಲಿದ್ದಂತಹ ಒಂದು ಸರೋವರದ ಕಡೆಗೆ ಹೊರಟೆ. ಇನ್ನೇನು ಸರೋವರ ಹತ್ರ ಬರುತ್ತೆ, ಇಳಿದು ಸ್ನಾನ ಮಾಡೋದು ಅಂತ ಅಂದ್ಕೊಳ್ಳುವಾಗ ಪಾಂಡವರ ಸೈನ್ಯ ಅಲ್ಲಿಗೆ ಬಂತು. ಸೈನ್ಯ ಅಂದ್ರೆ ಅಲ್ಲೂ ಕೂಡ ಅಳದುಳಿದವರಷ್ಟೇನೆ. ಧರ್ಮಜ ಬಂದ, ಇಟ್ಕೊಂಡ. ಆಗ ಅವನು ಕೇಳ್ದ, ಆಚಾರ್ಯರೇ ಒಬ್ಬರೇ ಇಲ್ಲೇನು ಮಾಡ್ತಿದ್ದೀರಾ ಅಂದ. ನಾನು ಅವನನ್ನು ಅಂಗಲ ಹಚ್ಚಿ ಬೇಡ್ಕೊಂಡೆ. ಧರ್ಮಜ, ನಿನಗೆ ಜಯ ಆಗ್ಲಿ, ನೀನು ರಾಜಸೂಯ ಮಾಡಿದವನು. ನಾನಂತೂ ಉಂಡ ಮನೆಯ ಅನ್ನದ ಋಣ ತೀರ್ಸೋಕೆ ಅಂತ ಶತ್ರು ಕಡೆ ಸೇರಿ ಹೋರಾಡಿದ್ದೇನೋ ನಿಜ. ಈಗ ಒಂಟಿಯಾಗಿ ಸಿಕ್ಕಿದ್ದೀನಿ ಅಂತ ನನ್ನನ್ನು ಕೊಲ್ಲಿಸ್ಬೇಡ ಅಂದೆ. ಅದಕ್ಕೆ ಅವನು, ಆಚಾರ್ಯರೇ ನೀವು ಹೋರಾಡಿರಬಹುದು, ಆದ್ರೆ ಇಡೀ ಯುದ್ಧದಲ್ಲಿ ನಮ್ಮ ಒಬ್ಬ ಸೈನಿಕನನ್ನು ನೀವು ಕೊಂದಿಲ್ಲ, ಒಂದು ಕುದುರೆಯನ್ನು ಕೂಡ ದಿಕ್ಕುಗೆಡಿಸಿಲ್ಲ. ಅಲ್ಲದೆ ನಮಗೆಲ್ಲ ಆರಂಭದಲ್ಲಿ ಬಿಲ್ಲು ವಿದ್ಯೆ ಹೇಳ್ಕೊಟ್ಟಂತಹ ಗುರುಗಳು ನೀವು. ಈಗ ದುರ್ಯೋಧನ ಈಗ ಇಲ್ಲಿ ಅಡಗಿದ್ದಾನೆ ಅಂತ ಹೇಳ್ಬಿಡಿ ಅಂತ ಅಂದ. ಆಗ ನಾನು ಹೇಳಿದೆ, ಪವಿತ್ರ ವೇದದ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ನನಗೆ ಗೊತ್ತಿಲ್ಲ ಅಂತ. ಅಷ್ಟರಲ್ಲಿ ಭೀಮ ಕೃಷ್ಣರು ಅಲ್ಲಿಗೆ ಬಂದರು, ಅರ್ಜುನನು ಬಂದ. ಅರ್ಜುನ ಅಂತೂ ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡ್ದ. ಆಮೇಲೆ ಏನಾಯಿತು ಅಂದರೆ, ಎಲ್ಲರೂ ಸರೋವರವನ್ನ ಅರ್ಧ ವೃತ್ತದಲ್ಲಿ ಬಳಸಿ ನಿಂತ್ಕೊಂಡ್ರು. ಒಬ್ಬೊಬ್ಬರಾಗಿ ಏರಿದ ಗಂಟ್ಲಲ್ಲಿ ಕಿರಿಚ್ಕೊಂತ ದುರ್ಯೋಧನನ ಬೈಯಕ್ಕೆ ಪ್ರಾರಂಭ ಮಾಡಿದ್ರು. ಲೋ ಹೆದರಿದ ನಾಯಿ, ಯಾಕೆ ಅವತ್ತು ಕೂತ್ಕೊಂಡಿದ್ಯಾ, ಬಾರೋ ಅಂತ. ಸೈನಿಕರು ಕೂಡ ಹೀನ ಬೈಗುಳದಿಂದ ಕೂಗಿದ್ರು. ಅಷ್ಟೊಂದು ಬೈಗುಳುಗಳು ಇರುತ್ತವೆ ಅಂತ ಕೂಡ ನನಗೆ ಗೊತ್ತಿರಲಿಲ್ಲ. ಆದ್ರೆ ಆಶ್ಚರ್ಯದ ಸಂಗತಿ ಏನ್ ಗೊತ್ತಾ, ದುರ್ಯೋಧನ ಮಹಾರಾಜ ಅಲ್ಲೇ ಎಲ್ಲೋ ಒಂದ್ ಕಡೆ ಔತ್ಕೊಂಡಿದ್ದ. ಸರೋವರದ ನೀರಿನ ನಡುವೆ ಇದ್ದ ಒಂದು ಸಣ್ಣ ದಿಣ್ಣೆಯ ಮರಗಿಡಗಳ ಸಂಧಿಯಿಂದ ಅವನು ಎದ್ದು ಬಂದ. ಈ ಬೈಗುಳ ಕೇಳಲಾರ್ದೆ ಅವನೇ ಎದ್ದು ಬಂದ. ಕೈಯಲ್ಲಿ ಗದೆ ಹಿಡ್ಕೊಂಡು ನೀರಲ್ಲಿ ಒಂದಷ್ಟು ದೂರ ನಡ್ಕೊಂಡು ಬಂದ. ಅವನ ಕಿರೀಟ ಹೊಳಿತಾ ಇತ್ತು, ಬಂಗಾರದ ತೋಳುಗಟ್ಟಿ ಕೈಯಲ್ಲಿತ್ತು, ಒದ್ದೆಯಾದ ಎದೆ ಕವಚ ಇತ್ತು, ಕೊರೆಯುವಂತಹ ನೀರಲ್ಲಿ ನೆನ್ಕೊಂತ ಬಂದ. ಮೈ ನಡುಗ್ತಿತ್ತು, ಗಡಗಡ ನಡುಗ್ತಾ ಇತ್ತು ಅಂಥೇಳಿ ಹೇಳ್ತಾನೆ.
ಈ ಕೃಪಾಚಾರ್ಯ ಮತ್ತೆ ಮಾತನ್ನು ಮುಂದುವರಿಸ್ತಾನ ಅವನು. ಆಗ ಯುಧಿಷ್ಠಿರ ಕೇಳ್ದ, ಲೋ ಷಂಡ, ಕ್ಷತ್ರಿಯನಾಗಿ ಹುಟ್ಟಿ ಕದ್ದು ಕೂತಿದ್ಯೇನೋ ಅಂತ. ಅದಕ್ಕೆ ದುರ್ಯೋಧನ ಹೇಳ್ದ, ಕದ್ದು ಕೂತಿರ್ಲಿಲ್ಲ ನಾನು, ಕೊನೆ ಯುದ್ಧಕ್ಕೆ ಅಂತ ವಿಶ್ರಾಂತಿ ಪಡೀತಾ ಇದ್ದೆ, ಈಗ ಯುದ್ಧಕ್ಕೆ ಸಿದ್ಧನಾಗಿದ್ದೀನಿ. ಆದ್ರೆ ನಾನು ಒಬ್ಬ, ನೀವು ಇಷ್ಟೊಂದು ಜನ, ಅಲ್ಲದೆ ಇಷ್ಟೊಂದು ಜನ ಸೈನಿಕರು ಕುದುರೆ ರಥಗಳಿಂದ ಸುತ್ತುವರೆದಿದ್ದೀರಾ, ಒಬ್ಬನನ್ನ ಇಷ್ಟು ಜನ ಸುತ್ತುವರಿಯೋಕೆ ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಅಂದ. ಆಗ ಒಂದು ಕ್ಷಣ ಧರ್ಮಜ ಆಲೋಚನೆ ಮಾಡ್ದ, ಹೇಳ್ದ, ಆಯ್ತು, ನಿನಗೆ ಔದಾರ್ಯವನ್ನೇ ತೋರಿಸ್ತೀನಿ. ನಮ್ಮಲ್ಲಿ ಯಾರಾದ್ರೂ ಒಬ್ಬನನ್ನ ನೀನು ಆರಿಸ್ಕೊ, ಅವನನ್ನ ನೀನು ಒಂಟಿ ಯುದ್ಧದಲ್ಲಿ ಗೆದ್ದು ಬಿಟ್ರೆ ನೀನು ವಿಜಯಿ ಆದೆ ಅಂತ ಒಪ್ಕೊಳ್ತೀನಿ ಅಂತ ಅಂದ. ಹೌದಾ, ಆಗ ಇದೇ ಮಾತಾ ಅಂತ ಮಹಾರಾಜ ಜೋರಿಂದ ಕೇಳ್ದ. ತಕ್ಷಣ ಕೃಷ್ಣ ಅಡ್ಡ ಬಂದ, ಧರ್ಮಜನ್ಗೆ ತಗಲ್ಕೊಂಡ. ಧರ್ಮಜ, ಇನ್ನು ಜೂಜಾಡ ಬುದ್ಧಿ ನಿನ್ಗೆ ಹೋಗಿಲ್ವಾ? ಶತ್ರು ಇಲ್ಲಿವರೆಗೂ ವಿಶ್ರಾಂತಿ ಪಡ್ಕೊಂಡಿದ್ದಾನೆ, ನಿನ್ ಜೊತೆನೆ ಒಂಟಿ ಯುದ್ಧ ಮಾಡ್ತೀನಿ ಬಾ ಅಂದ್ರೆ ನೀನ್ ಅವನಿಗೆ ಸಾಟಿಯಾಗಕ್ ಸಾಧ್ಯನಾ? ಅವನು ವಿಜಯಿ ಅಂತ ಒಪ್ಕೊಂತೀಯ ಅಂದ್ರೆ ಏನರ್ಥ? ಈಗ ನಡೆದಿರೋ ಯುದ್ಧದ ಫಲವನ್ನೆಲ್ಲ ತಲೆ ಕೆಳಗ್ ಮಾಡ್ತೀಯ, ರಾಜ್ಯವನ್ನೆಲ್ಲ ಅವನಿಗೆ ಒಪ್ಸಿ ನೀವೆಲ್ಲ ಹೊಟ್ಟೆ ಬಟ್ಟೆಗೂ ಇಲ್ಲದೆ ಅರಣ್ಯವಾಸಿಗಳಾಗೋದು ಅಂತಲ್ಲ, ನಿನ್ಗೆ ಬುದ್ಧಿ ನೆಟ್ಟಗಿದ್ಯೋ ಇಲ್ವೋ ಅಂತ ಬೈದ. ಧರ್ಮಜ ಇವಾಗ ಕೆಕರ್ ಮಕರಾಗಿ ನೋಡೋಕ್ ಶುರು ಮಾಡ್ದ. ಅದುವರೆಗೂ ನೆಲದ ಮೇಲೆ ಕಾಲ್ ಚಾಚಿ ಕೂತಿದ್ದ ಭೀಮ ಎದ್ ನಿಂತ್ಕೊಂಡು ಹೇಳ್ದ, ಕೃಷ್ಣ, ಈಗ್ಲೇ ಹೇಳಿದ್ದೀನಿ, ಇವನು ಹಿರಿಯ ಅಂತ ಸಿಂಹಾಸನದ ಮೇಲೆ ಕೂಡಿಸ್ತೀವಿ ಅಷ್ಟೇ, ರಾಜ್ಯದ ಆಡಳಿತದಲ್ಲಾಗ್ಲಿ ಭಂಡಾರದ ವಿಷಯದಲ್ಲಾಗ್ಲಿ ಇವಂದು ಏನು ನಡೀಲಿಕ್ಕೆ ನಾನ್ ಬಿಡೋದಿಲ್ಲ. ಹಿರಿಯ ಅಣ್ಣ ತಂದೆಗೆ ಸಮಾನ ಅಂತ ತಿಳ್ಕೊಂಡು ಎಲ್ಲವನ್ನ ಬಿಟ್ಟಿದ್ದಕ್ಕೆ ಇವನು ಜೂಜಾಡ್ದ, ನಮ್ಮನ್ನ ಈ ಗತಿಗೆ ತಂದ, ಇನ್ನು ಇವನ ಆಟ ನಡೆಯೋದಿಲ್ಲ. ಈಗ ಇವನು ಶತ್ರು ಜೊತೆ ಆಡಿದ ಮಾತಿಗೂ ಕೂಡ ನಾವು ಬದ್ಧರಲ್ಲ ಅಂತ ಅಂದ. ಈ ಮಾತನ್ನು ಕೇಳಿ ದುರ್ಯೋಧನ ಮಹಾರಾಜನ ಮುಖ ಕಪ್ಪಿಡ್ತು. ಆಗ ಕೃಷ್ಣ ಹೇಳ್ದ, ಇಷ್ಟು ಜನ ಸೇರಿ ಒಂದೊಂದು ಕಲ್ಲು ಎಸೆದ್ರು ಕೂಡ ನೀನು ಹುಚ್ಚು ನಾಯಿ ಹಾಗೆ ಸತ್ತು ಬೀಳ್ತೀಯ. ಆದ್ರೆ ನಾವು ವೀರರು, ನಮ್ಮಲ್ಲಿ ಒಬ್ಬೊಬ್ಬರನ್ನು ಕರೆದು ಒಂಟಿ ಯುದ್ಧ ಮಾಡು, ನಿನ್ನ ತೊಡೆ ಮುರಿತೀನಿ ಅಂತ ಭೀಮ ಪ್ರತಿಜ್ಞೆನೆ ಮಾಡಿದ್ದಾನೆ. ಅವನ ಜೊತೆ ಹೊಡೆದಾಡ್ತೀಯೇನೋ, ಹೇಗೂ ಅವನ ಕೈಯಲ್ಲೂ ಗದೆ ಇದೆ ಅಂತ ಅಂದ. ಆಗ ದುರ್ಯೋಧನ ಹೇಳ್ದ, ಕೃಷ್ಣ, ನಾನು ಕ್ಷತ್ರಿಯ ವೀರ, ನನ್ನ ತಮ್ಮಂದ್ರನ್ನೆಲ್ಲ ಕೊಂದ ಅನ್ನೋ ಒಂದು ಅಹಂಕಾರದಿಂದ ಈ ನೀಚ ಬೀಗ್ತಾ ಇದ್ದಾನೆ, ಅವನನ್ನ ಕೊಲ್ಲಕ್ಕೂ ಕೂಡ ನನಗೆ ಒಂದು ಅವಕಾಶ ಕೊಡು, ನನ್ನನ್ನ ಎದುರ್ಸಕ್ಕೆ ಅವನಿಗೆ ಹೇಳು ಅಂತ ಅಂದ. ನೇರವಾಗಿ ಭೀಮನ ಕೈಯಲ್ಲಿ ಮಾತಾಡದೆ ತನ್ನ ಗೌರವಕ್ಕೆ ಕುಂದು ಅನ್ನೋ ಹಾಗೆ ಭಾವಿಸಿ ದುರ್ಯೋಧನ ಕೃಷ್ಣನ ಹತ್ರ ಇದೆಲ್ಲವನ್ನು ಹೇಳ್ದ. ಅಂತ ಹೇಳಿದಾಗ, ಬೇಷ್, ಅವನೇ ಅಲ್ವಾ ಕುರುಕುಲದ ಗಾಂಭೀರ್ಯ, ನನ್ನ ಮಗನಾಗಿ ಹುಟ್ಟುಬಿಟ್ಟಿದ್ದಾನೆ ಅಂತ ಧೃತರಾಷ್ಟ್ರ ಉದ್ಗಾರ ತೆಗಿತಾನೆ. ಆಗ ಕೃಪಾಚಾರ್ಯ ಮತ್ತೆ ಯುದ್ಧದ ವರದಿಯನ್ನು ಮುಂದುವರಿಸ್ತಾನೆ. ಭೀಮ ಕೈಗೆ ಗದ ತಗೊಂಡ, ಒಂದೇ ಏಟಿಗೆ ದುರ್ಯೋಧನ ಮಹಾರಾಜನ ಎದುರುಗಡೆ ಕುಪ್ಪಳಿಸಿ ನಿಂತ್ಕೊಂಡ. ಆನಂತರ ಅವನನ್ನು ನೆಟ್ಟ ದೃಷ್ಟಿಯಲ್ಲಿ ಹಿಡಿದು ನಿಲ್ಲಿಸೋ ಹಾಗೆ ನೋಡ್ದ. ಒಂದು ಕ್ಷಣ ಅಲ್ಲ, ಎರಡು ಕ್ಷಣನೂ ಅಲ್ಲ, ಹೆಚ್ಚು ಕಡಿಮೆ ಒಂದು ಮುಹೂರ್ತದ ಕಾಲ. ಎಲ್ಲರೂ ಯುದ್ಧದ ಆರಂಭವನ್ನೇ ನಿರೀಕ್ಷಿಸ್ತಾ ಆಗ್ಲೇ ಉಸಿರು ಕಟ್ಟಿ ನಿಂತು ಬಿಟ್ಟಿದ್ರು. ಭೀಮ ಇದ್ದಕ್ಕಿದ್ದ ಹಾಗೆ ತನ್ನ ಗದೆಯನ್ನು ನೆಲಕ್ಕೆ ಎಸೆದು ಬಿಟ್ಟ. ಆನಂತರ ಇವನಾಗ್ಲೇ ಸತ್ತೇ ಹೋಗಿದ್ದಾನೆ, ಇವನ ಮುಖ ನೋಡು ಕೃಷ್ಣ, ಈ ಲೋಕವನ್ನು ಬಿಟ್ಟು ಹೋಗಿ ಎಷ್ಟೋ ದಿನಗಳಾಗಿದೆ, ಕಣ್ಣುಗಳು ಸಾವಿನ ಕತ್ತಲೆಯಿಂದ ತುಂಬ ಹೋಗಿದೆ, ಹೇಗೂ ಅವನೇ ನೀರಿನ ದಡ ಮುಟ್ಟಿದ್ದಾನೆ, ಮಕ್ಕಳು ಮೊಮ್ಮಕ್ಕಳು ಎಲ್ರಿಗೂ ಸ್ವಯಂ ತರ್ಪಣ ಕೊಡ್ಬೇಕಲ್ಲ ಅವನು, ಇಂಥವನ ಮೇಲೆ ನನ್ನಂಥವನು ಯುದ್ಧ ಮಾಡದ ಇಲ್ಲ, ಎಲ್ಲ ನಡೀರಿ ಇಲ್ಲಿಂದ, ಯುದ್ಧ ನೆನ್ನೆಗೆ ಮುಗಿದೋಯ್ತು ಅಂತ ಹೇಳ್ದವನು ಸರಸರ ನಡೆಯಕ್ಕೆ ಶುರು ಮಾಡ್ದ. ಭೀಮ, ನಿನ್ ಪ್ರತಿಜ್ಞೆ ಅಂತ ಕೃಷ್ಣ ಕೂಗ್ಕೊಂಡ. ಈಗ ಪ್ರತಿಜ್ಞೆಗೆ ಅರ್ಥನೇ ಉಳ್ದಿಲ್ಲ ಅಂತ ಭೀಮ ಹೆಜ್ಜೆಯನ್ನ ಬಿರುಸಾಗಿ ಹಾಕೊಂತ ಹೊರಟು ಹೋದ. ಅವನ ಮಾತು ಅಲ್ಲಿದ್ದವ್ರು ಯಾರಿಗೂ ಅರ್ಥನೂ ಆಗ್ಲಿಲ್ಲ, ಎಲ್ಲರೂ ಕಲ್ಲು ಕಂಬಗಳ ಹಾಗೆ ನಿಂತಿದ್ರು. ಆ ನಂತರ ಕೃಷ್ಣ ಆ ಜಾಗದಿಂದ ಕದಲಿ ಭೀಮ ಹೋದ ಕಡೆಗೆ ಹೋದ. ಧರ್ಮಜ ಕೂಡ ಕೃಷ್ಣನನ್ನ ಅನುಸರಿಸ್ದ. ಆ ನಂತರ ಉಳಿದವರು ಕೂಡ ಒಬ್ಬೊಬ್ಬರಾಗಿ ಅವ್ರ ಹಿಂದೆ ನಡೆದು ಹೋದ್ರು ಅಂತ ಹೇಳ್ತಾನೆ. ಆಗ ಧೃತರಾಷ್ಟ್ರ ಹೇಳ್ತಾನೆ, ದೇವಿ ಗಾಂಧಾರಿ ಕೇಳಿದ್ಯಾ, ಭೀಮ ದುಷ್ಟನೇ ಇರಬಹುದು, ಆದರೆ ಧೀರ ಅಲ್ಲ. ನಿಶ್ಚಯ ಮಾಡಿಕೊಂಡು ಎದುರು ನಿಂತ ನನ್ನ ಮಗನನ್ನ ಎದುರಿಸೋ ಗುಂಡಿಗೆ ಅವನಿಗಿರ್ಲಿಲ್ಲ. ದುರ್ಯೋಧನ, ನೀನ್ ತಪ್ಪು ಮಾಡ್ಬಿಟ್ಟೆ, ಅವನನ್ನ ಕೆಣಕಿ ರೇಗಿಸಿ ಯುದ್ಧಕ್ಕೆ ಇಳಿಸಿ ಕೊಂದು ಹಾಕ್ಬಿಡ್ಬೇಕಾಗಿತ್ತು. ನಿನ್ನ ಇಷ್ಟೊಂದು ಜನ ತಮ್ಮಂದ್ರು ಮತ್ತು ಅನಾಥ ಶಿರಗಳಿಗೆ ಗೌರವ ತೋರ್ಸಕ್ಕಾದ್ರೂ ನೀನು ಅವನನ್ನ ಕೊಂದು ಬಿಡ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು, ಅಂತೂ ಯುದ್ಧದಲ್ಲಿ ನಾವು ಗೆದ್ವಿ ಅಲ್ವಾ ಆಚಾರ್ಯರೇ ಅಂತ ಕೃಪಾಚಾರ್ಯರನ್ನ ಕೇಳ್ತಾನೆ. ಆಗ ಆಚಾರ್ಯ ದಾಸಿಗೆ ತನ್ನ ಹೊಟ್ಟೆಯನ್ನು ತೋರಿಸಿ ಸನ್ನೆ ಮಾಡ್ತಾ ಇರ್ತಾನೆ, ಅಂದ್ರೆ ಹೊಟ್ಟೆ ಹಸುವಾಗಿದೆ ಅಂತ. ಅವಳು ಎದ್ದು ಹೊರಗಡೆ ಬಾ ಅನ್ನೋ ಹಾಗೆ ಸನ್ನೆ ಮಾಡ್ತಾಳೆ. ಇವನು ಎದ್ದೇಳ್ತಾನೆ. ಆಚಾರ್ಯ, ಎಲ್ಲಿ ಹೊರಟೆ, ಮುಗಿದು ಹೋಯ್ತಾ ಸುದ್ದಿ ಅಂತ ಧೃತರಾಷ್ಟ್ರ ಕೇಳಿದಾಗ, ತುರ್ತಾಗಿ ನಾನು ಮಲಬಾಧೆಯನ್ನು ತೀರ್ಸಕ್ಕೆ ಹೋಗ್ಬೇಕು, ನದಿ ಕಡೆಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸರಸರ ಹೆಜ್ಜೆ ಹಾಕೊಂಡು ಹೊರಟೋಗ್ತಾನೆ. ಈ ಕಡೆ ಮತ್ತೆ ಯುದ್ಧರಂಗದ ಕಡೆಗೆ ಬರೋಣ. ಸ್ವಲ್ಪ ಹೊತ್ತಿಗೆ ಮಬ್ಬುಗತ್ತಲು ಕವಿಯುತ್ತೆ. ಆ ಕತ್ತಲಿನಲ್ಲಿ ದುರ್ಯೋಧನ ಸರೋವರದ ನೀರಿಗೆ ಇಳಿತಾನೆ. ಮಂಡಿ ಉದ್ದದ ನೀರಲ್ಲಿ ನಿಂತು ಬಾಗಿದಾಗ ನೀರಿನೊಳಗಡೆ ತನ್ನ ಆಕೃತಿ ಕಪ್ಪಾಗಿ ಕಾಣಿಸುತ್ತೆ. ಮುಖ, ಮೂಗು, ಕಿರೀಟ ಇವಿಷ್ಟೇ ಅಲ್ಲದೆ ಕಣ್ಣುಗಳ ಹೊಳಪು ಕೂಡ ಕಪ್ಪು ತಿರುಗಿದೆಯಲ್ಲ ಅನ್ಸುತ್ತೆ. ಸುತ್ತ ತಿರುಗಿ ನೋಡ್ತಾನೆ. ಹೊರಗಡೆ ಎಲ್ಲ ಕತ್ತಲು ಕವಿತಿರ್ಬೇಕಾದ್ರೆ ನೀರಿನ ಒಳಗಡೆ ನೆರಳಿನ ಹೇಗಿರಕ್ ಸಾಧ್ಯ ಅಂದ್ಕೊಂಡು ತನಗ್ ತಾನೇ ನಗುತ್ತಾನೆ. ಇಡೀ ಸರೋವರವನ್ನೇ ಕುಡಿದು ಬಿಡಬೇಕು ಅನ್ನುವಷ್ಟು ಬಾಯಾರಿಕೆ ಅವನಿಗೆ ಕಾಣಿಸ್ಕೊಳ್ಳುತ್ತೆ. ಬಾಗಿ ಬೊಗಸೆ ತುಂಬ ನೀರನ್ನ ತುಂಬಿಕೊಳ್ತಾನೆ. ಎತ್ತಿ ತುಟಿಗಿಟ್ಟು ಕುಡಿಯೋ ಹೊತ್ತಿಗೆ ಇದು ಸ್ವಯಂ ತರ್ಪಣನ ಅನ್ನೋ ಒಂದು ಅನುಮಾನ ಬರುತ್ತೆ. ಪಿತಾಮಹರ ಸತ್ರು, ದುಶ್ಯಾಸನ ಸತ್ತ, ಉಳಿದ ತಮ್ಮಂದ್ರು, ಮಕ್ಕಳು, ಭಾವ ಜಯದ್ರಥ, ಆಚಾರ್ಯ, ಕರ್ಣ, ಅವನ ಮಕ್ಕಳು, ಇವ್ರಿಗೆಲ್ಲ ತರ್ಪಣ ಕೊಡೋರು ಕೂಡ ಯಾರೂ ಇಲ್ವಲ್ಲ ಸತ್ರೆ ನನಗೂ ಕೂಡ ಕೊಡೋರು ಯಾರೂ ಇರೋಲ್ವಲ್ಲ ಅನ್ನೋ ಒಂದು ಅರಿವು ಅವನಲ್ಲಿ ಮೂಡುತ್ತೆ. ಇವರೆಲ್ಲರಿಗೂ ತಾನೇ ಕೊಡಬೇಕು ಅನ್ನೋ ಮನಸ್ಸು ಕೂಡ ಬರುತ್ತೆ. ಆದರೆ ಈ ರಾತ್ರಿಯಲ್ಲಿ ಅಲ್ಲ, ಅಲ್ಲದೆ ಅದಕ್ಕೆ ತಕ್ಕ ಮಂತ್ರ ತನಗೆ ಗೊತ್ತಿಲ್ಲ ಅನ್ನೋ ಒಂದು ಅರಿವು ಕೂಡ ದುರ್ಯೋಧನನಿಗೆ ಬರುತ್ತೆ. ತುಟಿಯ ಹತ್ತಿರಕ್ಕೆ ತಂದಿದ್ದ ನೀರು ತನಗೆ ತಾನೇ ಕೆಳಕ್ಕೆ ಸುರಿದು ಹೋಗುತ್ತೆ. ನೀರಿನಿಂದ ಕಾಲುಗಳನ್ನ ಕಿತ್ತು ದಡದ ಕಡೆಗೆ ಬರ್ತಾನೆ. ಕತ್ಲಾಗಿರುತ್ತೆ, ಕಾಲು ಹೂಳೋ ಹಾಗೆ ಕೆಸರು ನೆಲ ಇರುತ್ತೆ. ಒಂದು 20-30 ಹೆಜ್ಜೆ ಮೇಲೆ ಬಂದಾಗ ಏನೋ ಕಾಣಿಸುತ್ತೆ, ಏನೋ ಎಳೋದಂಗೆ ಅನ್ಸುತ್ತೆ, ನೆನಪು ಬಾಗತ್ತೆ. ಬಾಗಿ ಏನಿರಬಹುದಿದು ಅಂತ ನೋಡಿ ಕೈಗೆ ತಗೊಳ್ತಾನೆ. ಅದು ಅವನದೇ ಗದೆ. ಬಾಗದಾಗ ಕಂಡಿರುತ್ತೆ ಇನ್ನೊಂದು ಗದೆ, ಅದನ್ನು ಕೈಗೆ ಎತ್ಕೊಳ್ತಾನೆ. ಅರೆ, ಇದು ತಂದಕ್ಕಿಂತ ಹೆಚ್ಚು ಭಾರ ಆಗಿದೆ, ಜೊತೆಗೆ ವಾಸನೆ ಬರ್ತಾ ಇದೆ, ವಾಂತಿ ಬರುವಂತಹ ವಾಸನೆ ಅಂದ್ಕೊಂಡು ಆ ಗದೆಯನ್ನು ಕೈಲಿ ಸವರಿ ಮೂಸಿ ನೋಡ್ತಾನೆ. ಅರೆ, ಇದು ಬರೀ ಮನುಷ್ಯರದ್ದು ವಾಸನೆ ಅಲ್ಲ, ಆನೆ ಕುದುರೆಗಳ ರಕ್ತ ಮೆತ್ತಿ ಒಣಗಿ ನಾರುವಂತಹ ಭಾರದ ವಾಸನೆ, ಲೋಹದ್ದಿದು, ಉದ್ದನೆ ಹಿಡಿ ಅಂತ ಹೇಳ್ಬಿಟ್ಟು ತನ್ನದನ್ನ ಎಡಹಗಲಿಗೆ ಇಟ್ಕೊಂಡು ರಕ್ತ ಮೆತ್ತಿದ ಇನ್ನೊಂದನ್ನ ಹಿಡಿಯ ಜಾಗದಲ್ಲಿ ಹಿಡಿದು 4 ಸಲ ರಭಸದಿಂದ ತಿರುಗಿಸ್ತಾನೆ. ಭಾರ ಇದೆಯಲ್ಲ ಇದು ಅನ್ಸುತ್ತೆ. ಜೊತೆಗೆ ತಾನು 2 ದಿನದಿಂದ ಏನು ತಿಂದಿಲ್ಲ ಅನ್ನೋ ನೆನಪಾಗತ್ತೆ. ಆದ್ರಿಂದಲೇ ಇದು ಭಾರ ಕಾಣಿಸ್ತಾ ಇದೆ ಅಂತ ತನಗೆ ತಾನೇ ಸಮಾಧಾನ ಹೇಳ್ಕೊಳ್ತಾನೆ. ಈಗ ಎಲ್ಲಿಗೆ ಹೋಗೋದು ಅಂತ ಅವನಿಗೆ ತಿಳಿಯೋದಿಲ್ಲ, ಏನ್ ಮಾಡಬೇಕು ಅಂತಲೂ ತೋಚೋದಿಲ್ಲ. ಸಂಜೆ ತನಕ ಎಲ್ಲಾದರೂ ಅವತ್ಕೊಂಡು ಕೂತ್ಕೊಂಡಿದ್ದೆ, ಈಗ ಬಚ್ಚಿಟ್ಕೊಳ್ಳೋ ಅಗತ್ಯನೇ ಇಲ್ಲ, ಆದ್ರೆ ಎಲ್ಗೂ ಹೋಗೋ ಹಾಗೂ ಇಲ್ವಲ್ಲ ಅನ್ಸಿ ಒಳಗೆಲ್ಲ ಬಣಗುಟ್ಟುವಷ್ಟು ಬೇಸರ ಅನ್ಸುತ್ತೆ. ಒಂದು ಮುಹೂರ್ತ ಹಾಗೆ ನಿಂತಿರ್ತಾನೆ. ಆ ನಂತರ 2 ಗದೆಗಳನ್ನು ಕೈಯಲ್ಲಿ ಹಿಡಿದು ಬಲಕ್ಕೆ ತಿರುಗ್ಕೊಂಡು ನಡ್ತಾನೆ. ಕತ್ಲಾಗಿರುತ್ತೆ, ಮೊಬ್ಬು ಮೊಬ್ಬಾಗಿ ಗುರುತು ಸಿಕ್ಕುತ್ತೆ. ಇಲ್ಲಿಂದ ಸ್ವಲ್ಪ ಮೇಲೆ, ಅಲ್ಲೇನೆ ತಡಕಿ ತಡಕಿ ಹೆಜ್ಜೆ ಇಡ್ತಾನೆ. ಅಲ್ಲಿ ಬೂದಿ ಕಾಣುತ್ತೆ. ಇದೇ ಜಾಗ, ಬಾಣಗಳ ಹಾಸಿಗೆ ಮೇಲೆ ಅಡುಗೆ ಶಿಬಿರದಿಂದ ಸಾಗಿಸಿದ ಒಂದು ಗಾಡಿ ಒಣಗಿದ ಸೌದೆಯನ್ನ ಪೇರಿಸಿ ಸುಟ್ಟೆ ಅಂತ ಅವನು ಹೇಳಿದ್ದ ಅಲ್ವಾ. ಅಂದ್ರೆ ಇದು ಭೀಷ್ಮರು ಸತ್ತ ಜಾಗ. ಆದ್ರೆ ಅವನ್ ಯಾಕೆ ಸುಳ್ಳು ಹೇಳ್ತಾನೆ? ಅದೇ ಜಾಗನೇ ಇದು, ಎಷ್ಟು ದಿನ ಆಗೋಯ್ತಲ್ವಾ ಅನ್ಕೊಳ್ತಾನೆ. ಎಲ್ಲ ನೆನಪು ಕಲಸಿ ಕಲಸಿ ಹೋಗಿದೆ ಅಂತ ಅನ್ಸುತ್ತೆ. ನಾನ್ ಸಾಯಕ್ ಮುಂಚೆನೆ ಅವರನ್ನ ನಿನ್ನ ಅಣ್ಣ ತಮ್ಮಂದ್ರು ಅಂತ ನೀನು ಒಪ್ಕೋಬಹುದು, ಒಪ್ಕೊಂಡ್ರೆ ನಾನು ಈಗ್ಲಾದ್ರೂ ಸಂಧಿ ಮಾಡಿಸ್ತೀನಿ. ನಾನು ಸಾಯಕ್ ಮುಂಚೆನೆ ನೀನು ಒಪ್ಕೋಬೇಕು. ಆನಂತರ ನಾನು ಸತ್ತ ನಂತರ ನೀನೇನಾದ್ರೂ ಆಕಾಶಕ್ಕೆ ಕೈ ಚಾಚಿ ಅರ್ಜ್ಕೊಂಡ್ರು ಕೂಡ ಯಾರು ನಿನ್ನ ಸಹಾಯಕ್ಕೆ ಬರಲ್ಲ ಅಂತ ಅವ್ರು ಅಂದಿದ್ರು. ಇದೆಲ್ಲ ಆಗಿ 8 ದಿನ ಆಗಿರಬಹುದು. 8ನೇ ದಿನಕ್ಕೆ ಆ ಪ್ರೇತ ಯಾವ ಲೋಕ ಮುಟ್ಟಿರುತ್ತೋ ಗೊತ್ತಿಲ್ಲ. ತರ್ಪಣ ಬಿಡೋ ತನಕ ಸತ್ತ ಜಾಗದ ಅಂತರಿಕ್ಷದಲ್ಲಿ ಇರ್ತಾರಂತಲ್ವಾ ಅನ್ಕೊಂಡು ದುರ್ಯೋಧನ ತಲೆ ಎತ್ತಿ ನೋಡ್ತಾನೆ. ಅಲ್ಲೆಲ್ಲ ಬರೀ ಕತ್ತಲು, ಏನು ಕಾಣೋದಿಲ್ಲ. ಸುತ್ತಮುತ್ತ ಎಷ್ಟು ಸೂಕ್ಷ್ಮವಾಗಿ ನಿರೀಕ್ಷಿಸಿದ್ರು ಕೂಡ ಬರೀ ಕತ್ತಲು ತುಂಬಿರುತ್ತೆ. ಒಂದು ರಣಹದ್ದು ಇರೋದಿಲ್ಲ, ನಾಯಿನೂ ಇರೋದಿಲ್ಲ. ಸತ್ತ ಎಷ್ಟು ದಿನ ಇರುತ್ತೆ ರಣಹದ್ದುಗಳು?
ಅನ್ನೋ ಕುತೂಹಲ, ಭಯ ಎಲ್ಲನೂ ಸೇರ್ಕೊಳ್ಳುತ್ತೆ. ನನಗಾಗ್ತಾ ಇರೋದು ಕುತೂಹಲನ ಭಯನ ಅನ್ನೋದು ಅವನಿಗೆ ಗೊತ್ತಾಗೋದಿಲ್ಲ. ಹೋಗ್ಲಿ, ಸತ್ತವರ ಜಾಗದಲ್ಲಿ ನಿಲ್ಲೋದೇ ಬೇಡ ಅಂದ್ಕೊಂಡು ಸರಸರನೆ ಹೆಜ್ಜೆ ಹಾಕಿ ನಡೀತಾನೆ. ದಟ್ಟ ಕತ್ತಲಿನಲ್ಲಿ ಎರಡು ಸಣ್ಣ ಗೆರೆಗಳು ಕಾಣುತ್ತೆ. ಅಂದ್ರೆ ರಥಗಳು ಓಡಾಡಿರೋ ಗುರುತು. ಇವತ್ತಿನ ದಿನ ತಾನು ಬಂದು ಹಿಂತಿರುಗಿದ್ದು, ಇದರ ನೆನಪನ್ನ ಹಿಡಿದು ದಾರಿ ಸಿಕ್ತು ಅನ್ನೋ ಸಂಭ್ರಮ ಹುಟ್ಕೊಳ್ಳುತ್ತೆ. ಆದ್ರೆ ಎಲ್ಲಿಗೆ ಹೋಗ್ಬೇಕು ತಾನು ಅಂತ ತಿಳಿದೆ ಅಡ್ಡಗಟ್ಟಿದಂತಾಗಿ ನಿಲ್ಲೋಕ್ಕಿಂತ ನಡೀತಾ ಇರೋದೇ ಹಗುರ ಅನ್ಸ್ಬಿಟ್ಟು ಎರಡು ಗೆರೆಗಳ ನಡುವೆ ಧೀರ ಹೆಜ್ಜೆಗಳನ್ನು ಇಟ್ಕೊಂತ ನಡೀತಾನೆ ದುರ್ಯೋಧನ. ಎರಡು ಕೈಯಲ್ಲೂ ಒಂದೊಂದು ಗದೆಗಳನ್ನು ಹಿಡ್ಕೊಂಡಿರ್ತಾನೆ. ಬಲಗೈ ಹಿಡ್ಕೊಂಡಿರೋ ಗದೆ ವಾಸನೆಯಿಂದ ತುಂಬಿದೆ, ಜೊತೆಗೆ ಕತ್ತೆ ಭಾರದ್ದು ಅಂತ ತಿರಸ್ಕಾರವೂ ಅವನಲ್ಲಿ ಮೂಡ್ತಾ ಹೋಗುತ್ತೆ. ನಡೀತಾ ನಡೀತಾ ತಕ್ಷಣ ಎದುರುಗಡೆ ಒಂದು ಅಗಾಧ ಕತ್ತಲೆಯ ಒಂದು ಭಾಗ ಘನರೂಪವನ್ನು ತಾಳಿ ಆಕಾಶದೆತ್ತರಕ್ಕೂ ಅಡ್ಡ ನಿಂತಂಗಿದೆ ಅಂತ ಅನ್ಸುತ್ತೆ. ಎದೆ ನಡುಗತ್ತೆ. ಕೈಲಿದ್ದ ಗದೆಯನ್ನು ಎತ್ತಿ ಹೊಡೆಯೋನಾಗೆ ನಿಂತ್ಕೊಳ್ತಾನೆ. ತಕ್ಷಣ ಆ ಗದೆ ತನ್ನದಲ್ಲ ಅಂತ ಒಂದು ಅರಿವಾಗತ್ತೆ. ಅದನ್ನ ಎಡಹೆಗಲಿಗೆ ಒರಗಿಸಿಟ್ಕೊಂಡು ತನ್ನದನ್ನ ಬಲಗೈಗೆ ತಗೋತಾನೆ. ಇಂಥದನ್ನ ಹೊಡಿಲಿಕ್ಕೆ ಇದೇ ಸರಿ. ರಕ್ತ ಕುಡಿದು ಕುಡಿದು ಎದುರಾಳಿಗೆ ಭಯ ಹುಟ್ಟಿಸಿರೋ ಗದೆ ಅನ್ಸಿ ಮತ್ತೆ ಕೈಗಳನ್ನ ಅದ್ಲು ಬದ್ಲು ಮಾಡ್ಕೊಳ್ತಾನೆ. ತಕ್ಷಣ ನಾಚಿಕೆ ಅನ್ಸುತ್ತೆ. ಮತ್ತೆ ಅದ್ಲು ಬದ್ಲು ಮಾಡಿಕೊಂಡು ನಿಲ್ಲೋ ಹೊತ್ತಿಗೆ ಎದುರುಗಡೆ ನಿಂತಿರೋದು ಬೇರೆ ಯಾರು ಅಲ್ಲ, ದೊಡ್ಡ ಅರಳಿಯ ಮರ ಅನ್ನೋ ಒಂದು ನೆನಪು ಬರುತ್ತೆ. ಕೆಳಗಡೆ ರಥ ನಿಲ್ಲಿಸಿ ಈ ಮರವನ್ನ ಹತ್ತಿ ಅದರ ಮೇಲಿಂದ ಸಮಸ್ತ ರಣರಂಗವನ್ನ ಸಮಗ್ರವಾಗಿ ನಿರೀಕ್ಷಿಸಿದ್ನಲ್ಲ, ನೋಡಿದ್ನಲ್ವಾ, ಆ ಎತ್ತರದ ಮರ ಇದು ಅನ್ನೋ ಒಂದು ಗುರುತು ಅವನಿಗೆ ಹತ್ತತ್ತೆ. ಎತ್ತಿದ ಗದೆಯನ್ನು ಹೆಗಲಿಗೆ ಒರಗಿಸ್ಕೊಂಡು ನಿಂತ್ಕೊಳ್ತಾನೆ. ಕತ್ತೆತ್ತಿ ನೋಡ್ತಾನೆ. ಒಂದು ರಣಹದ್ದು ಕಾಣಿಸೋದಿಲ್ಲ, ಅಥವಾ ಕತ್ತಲೆಯಲ್ಲಿ ಸರಿಯಾಗಿ ಕಾಣಿಸ್ತಿಲ್ವಾ ಅನ್ಕೊಳ್ತಾನೆ. ಆವತ್ತಿನ ದಿನ ಕರಿ ಮೋಡನೆ ರಣಹದ್ದುಗಳಾಗಿ ರೂಪುಗೊಂಡಿದ್ಯಾ ಅಥವಾ ಕತ್ತಲೆನೇ ರಣಹದ್ದಿನ ರೂಪಗೊಂಡಿದ್ಯಾ ಅಂತ ಅನ್ಸಿತ್ತು. ಈಗ ಮತ್ತೆ ಮರ ಹತ್ತಿ ನೋಡ್ಬೇಕು ಅನ್ಸುತ್ತೆ. ಆದ್ರೆ ಹತ್ತಿದ್ರೆ ಮತ್ತೆ ಇಳಿಯೋದು ಕಷ್ಟ ಅನ್ನೋ ನೆನಪು ಕೂಡ ದುರ್ಯೋಧನನಲ್ಲಿ ಮೂಡುತ್ತೆ. ಮೇಲಿನ ಕೊಂಬೆಗೆ ಹತ್ತಿದ್ರೂ ಕೂಡ ಏನೂ ಕಾಣೋದಿಲ್ಲ, ಅಷ್ಟು ಕತ್ತಲಿದೆ ಅನ್ನೋ ಅರಿವು ಬಂದು ಅವನಿಗೆ ಒಂದು ರೀತಿಯ ಭಯ ಹುಟ್ಕೊಳ್ಳುತ್ತೆ. ಮೇಲಿಂದ ಕತ್ತಲಿಂದ ಕೆಳಕ್ಕೂ ಇಳಿಯುವಂತಹ ಸತ್ತು ಏನೋ ಬಂದ ಹಾಗ ಅನ್ಸುತ್ತೆ. ತಕ್ಷಣ ಮೈ ಮೇಲೆಲ್ಲ ನಡುಕ ಹುಟ್ಟಿಸುತ್ತೆ ಅವನಿಗೆ. ಆ ಕಪ್ಪು ಬಣ್ಣ ಸದ್ದು ಹುಟ್ಟಿಸ್ತಾ ಇದೆಯಾ ಅನ್ಸುತ್ತೆ. ಸಣ್ಣಗೆ ಹುಟ್ಟಿದ್ದ ಭಯ ನಿಧಾನವಾಗಿ ವ್ಯಾಪಿಸ್ಕೊಳ್ಳುತ್ತೆ. ಏಕೆಂದ್ರೆ ಆ ಸದ್ದು ನಿಧಾನವಾಗಿ ಮೈ ಮೇಲೆಲ್ಲ ಬೀಳಿಸ್ತಾ ಹೋಗ್ತಾ ಇರುತ್ತೆ. ಅಂದ್ರೆ ಗಾಳಿ ಬೀಸ್ತಾ ಇದೆ, ಬಿರುಗಾಳಿ ಬೀಸ್ತಾ ಇದೆ. ಆ ದೊಡ್ಡ ಕಪ್ಪು ಅರಳಿ ಮರದಿಂದ ಎಲೆಗಳು ಉದುರ್ತಾ ಇವೆ. ಆದ್ರೆ ಇದು ಬರೀ ಗಾಳಿ ಅಲ್ಲ, ಬಿರುಗಾಳಿ, ಸುಂಟರ ಗಾಳಿ. ಅದೆಷ್ಟೋ ಎಲೆಗಳು ಉದುರಿ ಉದುರಿ ಇಡೀ ಮರದ ಎಲೆಗಳೆಲ್ಲ ಉದುರಿ ಮೈ ಮೇಲೆ ಸುತ್ತಮುತ್ತ ಬಿದ್ದು ಮರನು ಮುರಿದು ಬೀಳುತ್ತೇನೋ ಅನ್ನೋ ಭಯದಿಂದ ಮುಂದೆ ಹೆಜ್ಜೆ ಹಾಕ್ತಾನೆ ದುರ್ಯೋಧನ. ಗೆರೆಗಳ ಗುರುತೆಲ್ಲ ಮುಚ್ಚಿ ಹಾಕಿರೋ ಉದುರಿದ ಎಲೆಗಳು ಸರಸರ ಅಂತ ಕರೀತಾ ಇರುತ್ತವೆ. ಮರ ಮಾತ್ರ ನಿಂತೇ ಇರುತ್ತೆ. ಎಲೆಗಳಂತೂ ಉದುರಿ ಉದುರಿ ಸರಸರನೆ ಮುಂದೆ ನಡೆದು ಬಿಡ್ತಾನೆ ಅವನು. ದಾರಿಯನ್ನು ಲೆಕ್ಕಿಸದೆ ಒಂದೇ ನೇಟಿಗೆ ಕೊನೆ ಇಲ್ಲದಷ್ಟು ಎಲೆಗಳನ್ನು ಉದುರಿಸುವ ಈ ದೊಡ್ಡ ಕಪ್ಪು ಮರದಿಂದ ದೂರ ಹೋಗ್ಬೇಕು ಅಂತ ದುರ್ಯೋಧನನಿಗೆ ಅನ್ಸುತ್ತೆ. ಸುರುಗುಟ್ಟೋ ಸದ್ದು ಹಿಂದೆ ಬಿದ್ದು ಕೊನೆನೇ ಇಲ್ಲದಷ್ಟು ಎಲೆಗಳನ್ನು ಉದುರಿಸಿದಂತಹ ಈ ಕಪ್ಪು ಮರ ಕತ್ತಲಲ್ಲಿ ಕರಗಿ ಹೋಗುವಷ್ಟು ಹಿಂದಿದೆ ಅಂತ ಅನ್ಸಿದ್ರು ಕೂಡ ಬಿರುಗಾಳಿ ಮಾತ್ರ ಬೀಸ್ತಾನೆ ಇರುತ್ತೆ. ತುಂಬಾ ಎಲೆಗಳು ಇರೋ ಹತ್ರಕ್ಕೆ ಕೆಳಗಡೆ ಇನ್ಯಾವುದು ಇಲ್ಲ ಅಂತ ಮನಸ್ಸನ್ನ ಹಗುರ ಮಾಡ್ಕೊಳ್ಬೇಕಾದ್ರೆ ಏನೋ ಒಂದು ರೀತಿಯ ವಾಸನೆ ಶುರು ಆಗುತ್ತೆ. ಎಷ್ಟನೇ ದಿನದ ಯುದ್ಧ ನಡೆದ ಜಾಗನೋ ಇದು ಅಂತ ಗೊತ್ತಾಗದೆ ಇಲ್ಲಿಂದ ಓಡ್ ಹೋಗ್ಬೇಕು ಅನ್ನೋ ಆಸೆ ಆಗತ್ತೆ ಅವನಿಗೆ. ಆದ್ರೆ ಹೀಗೆ ಓಡಿದ್ರು ಕೂಡ ವಾಸನೆನೇ ಇಲ್ಲದೆ ಇರುವಂತಹ ಜಾಗದಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅನ್ನೋ ನೆನಪು ಕೂಡ ದುರ್ಯೋಧನನಿಗೆ ಬರುತ್ತೆ. ತಿರುಗಿ ಓಡಿದ್ರೆ ಕೊನೆನೇ ಇಲ್ಲದಷ್ಟು ಎಲೆಗಳನ್ನು ಉದುರಿಸ್ತಿರುವಂತಹ ಆ ದೊಡ್ಡ ಕಪ್ಪು ಮರ, ಕಪ್ಪು ಬಿರುಗಾಳಿಯ ಅರಿವಾಗುತ್ತೆ. ವಾಸನೆ ದಿಕ್ಕಿನಲ್ಲೇ ಮುಂದೆ ಹೆಜ್ಜೆ ಇಡ್ತಾ ಇರ್ಬೇಕಾದ್ರೆ ದೂರದಲ್ಲಿ ಕೆಂಪಗೆ ಉರಿಯುವಂತಹ ಎರಡು ದೊಡ್ಡ ಕಣ್ಣುಗಳ ನಡುವೆಯಿಂದ ಮಹಾರಾಜ ಮಹಾರಾಜ ಅಂತ ಯಾರೋ ಗಟ್ಟಿಯಾಗಿ ಕೂಗೋ ಸದ್ದು ಕೇಳುತ್ತೆ. ಗದೆಗಳನ್ನ ಎಡಗೈಯಲ್ಲಿ ಹಿಡ್ಕೊಂಡು ಬಲಗೈಯಲ್ಲಿ ಎತ್ತಿ ತಲೆಯನ್ನು ಮುಟ್ಕೊಂಡ್ರೆ ಅರೆ ಕಿರೀಟ ಇಲ್ಲೇ ಇದೆ ಅಲ್ವಾ ಅಂತ ಅವನಿಗೆ ಭಯ ಆಗುತ್ತೆ. ಯಾರು ಕೂಗ್ತಾ ಇರೋದು ಅಂತ ಆಲಿಸ್ತಾ ದುರ್ಯೋಧನ ಅಲ್ಲೇ ನಿಂತ್ಕೊಳ್ತಾನೆ. ದೂರದಲ್ಲಿ ಎರಡು ದೊಡ್ಡ ಕಣ್ಣುಗಳು ಕಾಣುತ್ತೆ. ಒಂದಕ್ಕೊಂದಕ್ಕೆ ಎಷ್ಟೊಂದು ದೂರ ಇದೆಯಲ್ವಾ, ಅಂದ್ರೆ ಇದು ಪ್ರೇತನ ಅಂತ ಸುತ್ತ ತಿರುಗಿ ನೋಡ್ತಾನೆ ದುರ್ಯೋಧನ. ಬಲಗಡೆ ಮೂಲೆಯಲ್ಲಿ ಒಂದು ದೊಡ್ಡ ಒಂಟಿ ಕಣ್ಣು ಚಲಿಸ್ತಾ ಇರುತ್ತೆ. ಆಲಿಸ್ತಾನೆ, ಯಾವುದೇ ಸದ್ದು ಇರೋದಿಲ್ಲ, ಕೂಗ್ತಾನೂ ಇಲ್ಲ. ಎಡಗಡೆ ಮೂಲೆಯಲ್ಲಿ ಬೆಟ್ಟವಾಗಿ ಮೇಲೆ ಉರುಡ್ಕೊಳ್ಳುವಂತಹ ಕಪ್ಪು ತುಂಬಿರುತ್ತೆ. ಎಲ್ಲಾದ್ರೂ ಹೋಗ್ಬಿಡ್ಬೇಕು, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬಿಡ್ಬೇಕು. ಆದ್ರೆ ಯಾವ ಕಡೆ ಹೋದ್ರೂ ಕೂಡ ಹೆಣಗಳ ನಾಡು ತುಂಬಿಬಿಟ್ಟಿದೆ. ಹಿಂತಿರುಗಿ ಹೋಗೋಕೆ ಕೊನೆನೇ ಇಲ್ಲದಷ್ಟು ಎಲೆಗಳನ್ನು ಉದುರಿಸಿರುವಂತಹ ಆ ದೊಡ್ಡ ಕಪ್ಪು ಮರದ ಹತ್ರಕ್ಕೆ ಹೋಗ್ಬೇಕು. ನಿಂತಲ್ಲೇ ನಿಂತಿದ್ರೆ ಮತ್ತೆ ದೂರದ ಎರಡು ದೊಡ್ಡ ಕಣ್ಣುಗಳ ನಡುವಿಂದ ಮಹಾರಾಜ ಅನ್ನುವಂಥ ಕೂಗು ಪ್ರೇತ ಧ್ವನಿಯನ್ನು ಕೇಳಿಸುತ್ತೆ. ಮೈ ನಡುಗದಂಗಾಗುತ್ತೆ ದುರ್ಯೋಧನನ್ಗೆ. ಕೈಯಲ್ಲಿದ್ದ ಎರಡು ಗದೆಗಳು ಜಾರಿ ಬೀಳುತ್ತವೆ. ಇದ್ದಕ್ಕಿದ್ದ ಹಾಗೆ ತಾನು ಕೂಡ ಸತ್ತಿರೋ ಪ್ರೇತನ ಅನ್ನೋ ಒಂದು ಭಾವನೆ ಅವನಲ್ಲಿ ಹುಟ್ಕೊಳ್ಳುತ್ತೆ. ಏನೋ ಕಳ್ಕೊಂಡಂತಹ ದುಃಖ ಒಳಗಡೆಯಿಂದ ಒತ್ತರಿಸಿ ಬರುತ್ತೆ. ಆದರೆ ಅಷ್ಟರಲ್ಲಿ ಇವನು ಕೈಯಿಂದ ಜಾರಿಸಿದ ಎರಡು ಗದೆಗಳು ಒಂದಕ್ಕೊಂದು ತಗುಲಿದ ಸದ್ದು ಕೇಳುತ್ತೆ. ಎರಡೂ ಲೋಹದ ಗದೆಗಳು. ಅವನು ತಕ್ಷಣ ಬಾಗ್ತಾನೆ, ತನ್ನ ಗದೆಯನ್ನ ಗುರುತಿಸ್ಕೊಂಡು ಕೈಗೆ ತಗೊಳ್ತಾನೆ. ಉದ್ದನೆಯ ಭಾರವಾದ ರಕ್ತ ಕುಡಿದು ಕುಡಿದು ಭಯದ ವಾಸನೆಯಿಂದ ತುಂಬಿದ್ದ ಇನ್ನೊಂದು ಗದೆಯನ್ನ ಎತ್ತಿ ಎತ್ತಿ ಹೊಡಿಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಕಣ್ ಕಣ್ ಅಂತಹ ಲೋಹಾಘಾತ ಭಯವನ್ನ ದೂರ ಮಾಡಿಸುತ್ತೆ. ಅಂದ್ರೆ ನಾನು ಸತ್ತಿಲ್ಲ, ನಿನ್ನನ್ನು ಕೊಲ್ಲದೆ ನಾನು ಸಾಯೋದಿಲ್ಲ ಅಂತ ಮತ್ತೆ ಮತ್ತೆ ಹೇಳಿಕೊಂಡು 1 2 3 10 15 ಹೀಗೆ ಕಣ್ ಕಣ್ ಅಂತ ಅಲ್ಲಿದ್ದಂತಹ ಮತ್ತೊಂದು ಗದೆಯನ್ನ ಹೊಡಿತಾ ಇರ್ತಾನೆ. ಆಗ ಎದುರುಗಡೆಯಿಂದ ಚಲಿಸ್ಕೊಂಡು ಬರ್ತಿರುವಂತಹ ಒಂದು ಪ್ರೇತ, ಏ ಪ್ರೇತ, ಯಾಕೆ ಬಂದೆ, ನೀನ್ ನನ್ನನ್ನು ಹೆದರಿಸ್ಲಾರೆ, ನೀನ್ ಸತ್ತಿಲ್ಲ, ನಾನು ಸತ್ತಿಲ್ಲ ಅನ್ನೋ ಧ್ವನಿ ಕೇಳುತ್ತೆ. ನೀನ್ ಯಾರು ಹೀಗೆ ಬಡಿತಾ ಇದೀಯಾ ಅಂತ ಆ ಪ್ರೇತ ಕೇಳುತ್ತೆ. ನೀನ್ ಯಾರು ಮೊದಲು ಹೇಳು ಅಂತ ದುರ್ಯೋಧನ ಕಿರಿಚ್ಕೊಳ್ತಾನೆ. ನಿನ್ನದೇ ಕಸಬಿನವನು ಅಂತ ತನ್ನ ಧ್ವನಿ ಇತರರಿಗೆ ಕೇಳಬಾರ್ದು ಅನ್ನೋ ಹಾಗೆ ಆ ಮೆಲು ಧ್ವನಿಯಿಂದ ಧ್ವನಿ ಕೇಳುತ್ತೆ. ಅಂದ್ರೆ ನೀನು ವೀರನಾ ಅಂತ ದುರ್ಯೋಧನ ಕೇಳಿದಾಗ, ಓ ಹಾಗಾದ್ರೆ ನೀನು ವೀರ ಕಸಬಿನವನಾ ಅಂತ ಬಂದಿದ್ದ ಪ್ರೇತ ಕೇಳುತ್ತೆ. ನಿನ್ನ ಪ್ರೇತ ವೈಖರಿಯ ಮಾತು ಬೇಡ, ನಿನ್ನ ಕಸಬನ್ನ ಸ್ಪಷ್ಟವಾಗಿ ಹೇಳ್ಬಿಡು, ಪ್ರೇತಗಳಿಗೂ ಕೂಡ ಬೇರೆ ಬೇರೆ ಕಸಬಿರುತ್ತೇನೋ ಅಂತ ದುರ್ಯೋಧನ ಕೇಳ್ತಾನೆ. ಅಯ್ಯ, ನಾನೊಬ್ಬ ಲೋಹಕಾರ, ಯುದ್ಧರಂಗದಲ್ಲಿರುವಂತಹ ಲೋಹದ ಚೂರುಗಳನ್ನ ನಾನು ಆರಿಸ್ಕೊಳ್ತಾ ಇದ್ದೀನಿ ಅಂತ ಆ ಧ್ವನಿ ಹೇಳುತ್ತೆ. ಅಂದ್ರೆ ಕತೆ ಪ್ರಾರಂಭದಲ್ಲಿ ಮತ್ತು ಮಧ್ಯದಲ್ಲೂ ಬರತಕ್ಕಂತಹ ಲೋಹಕಾರ ಅಲ್ಲಿಗೆ ಬಂದಿರ್ತಾನೆ. ಅಂದ್ರೆ ನಡುರಾತ್ರಿಯಲ್ಲಾದ್ರೆ ಲೋಹದ ತುಣುಕುಗಳನ್ನ ಆರಿಸ್ಕೋಬಹುದು, ಯಾರದೇ ಅಡ್ಡಿ ಆತಂಕ ಇರಲ್ಲ ಅಂತ ಹೇಳ್ಬಿಟ್ಟು. ಆ ನಂತರ ನಾನು ಸಾವಿಗೆ ಹೆದರೋದಿಲ್ಲ, ಸಾಯೋದು ಇಲ್ಲ ಅಂತ ದುರ್ಯೋಧನ ಹೇಳ್ತಾನೆ. ಸರಿ, ನೀನ್ ಯಾರು ಅಂತ ಹೇಳಲಿಲ್ವಲ್ಲ, ಹೋಗ್ಲಿ ಬಿಡು ಅಂದ್ಬಿಟ್ಟು ಆ ಬಂದವನು ದೂರ ಹೊರಟು ಹೋಗ್ತಾನೆ. ಮಹಾರಾಜ ಮತ್ತೆ ಎತ್ತಿ ಎತ್ತಿ ತನ್ನ ಗದೆಯಿಂದ ಉದ್ದನೆಯ ಭಾರವಾದ ರಕ್ತ ಕುಡಿದು ಕುಡಿದು ಭಯದ ವಾಸನೆಯಿಂದ ತುಂಬಿ ನೆಲದ ಮೇಲಿದ್ದ ಇನ್ನೊಂದು ಗದೆಯನ್ನ, ಅಂದ್ರೆ ಅದು ಭೀಮನ ಗದೆ, ಅದನ್ನು ಹೊಡೆಯಕ್ಕೆ ಪ್ರಾರಂಭ ಮಾಡ್ತಾನೆ. ದೂರದ ಎರಡು ಉರಿಯೋ ಕಣ್ಣುಗಳು ದೂರ ದೂರವಾಗಿ ಅವುಗಳ ಮುಖವೇ ಅಗಲದಂತೆ ಕಾಣಿಸುತ್ತೆ. ಚಳಿ ಕಳೆಯುತ್ತೆ, ತಕ್ಷಣ ಮೈಯೆಲ್ಲ ಬೆಚ್ಚಗಾಗತ್ತೆ. ಲೋಹದ ಆಘಾತದ ಸದ್ದು ತಕ್ಷಣ ನಿಂತ್ಕೊಳ್ಳುತ್ತೆ. ಎಷ್ಟೋ ಹೊತ್ತಾಗುತ್ತೆ. ಎಷ್ಟೋ ಹೊತ್ತಿನ ನಂತರ ಲೋಹಕಾರ ಮತ್ತೆ ಅಲ್ಲಿಗೆ ಬರ್ತಾನೆ. ತೂಕವಾದ ಎರಡು ಲೋಹದ ಗದೆಗಳಿರುತ್ತವೆ, ಒಂದ್ರ ಮೇಲೆ ಇನ್ನೊಂದು ಬಿದ್ದಿರುತ್ತೆ. ಎರಡನ್ನು ಒಟ್ಟಿಗೆ ಎತ್ಕೊಳ್ಳೋಕೆ ಪ್ರಯತ್ನಿಸ್ತಾನೆ, ಸಾಧ್ಯ ಆಗೋದಿಲ್ಲ. ಮೊದಲು ಮೇಲಿನದನ್ನ ಎತ್ತಿ ಹೆಗಲ ಮೇಲೆ ಇಟ್ಕೊಳ್ತಾನೆ. ತನ್ನ ದಾರಿ ಸ್ಪಷ್ಟವಾಗಿ ತಿಳಿದಿರೋನ್ ಹಾಗೆ ಆತ ಕತ್ತಲಲ್ಲಿ ನಡ್ಕೊಂಡು ಹೋಗ್ತಾನೆ. ಸುಮಾರು ದೂರ ಹೋದ ನಂತರ ಅವನ ಗಾಡಿ ಸಿಕ್ಕತ್ತೆ. ಹೆಗಲ ಮೇಲಿದ್ದ ಭಾರವನ್ನು ಅದರೊಳಗಡೆ ಹಾಕ್ತಾನೆ. ಮತ್ತೆ ಹೆಣಗಳ ನಡುವೆ ನಡ್ಕೊಂಡ್ಬಂದು ಇನ್ನೊಂದು ಗದೆಯನ್ನು ಎತ್ತಿ ಹೊತ್ಕೊಳ್ತಾನೆ. ಅದು ತನ್ನ ಶಕ್ತಿಯನ್ನು ಮೀರಿದ ಭಾರ ಅಂತ ಅವನಿಗನ್ಸುತ್ತೆ. ಮಧ್ಯೆ ನಾಲ್ಕಾರು ಸಲ ಅದನ್ನ ಇಳಿಸಿ ಸುಧಾರಿಸ್ಕೊಂಡು ಆಮೇಲೆ ಗಾಡಿಗೆ ಏರಿಸಿದಾಗ ರಾತ್ರಿ ಎಲ್ಲ ಹುಡುಕಿದ್ರೂ ಕೂಡ ಸಿಕ್ಕದಷ್ಟು ದೊಡ್ಡ ನಿಧಿ ಸಿಕ್ಕಿದ ಹಾಗೆ ಅವನಿಗೆ ಹಿಗ್ಗಾಗತ್ತೆ. ಇನ್ನು ಹೊತ್ತಾಗತ್ತೆ ಅನ್ನೋ ಗಾಬರಿಯಿಂದ ಅವನು ಗಾಡಿಯ ಮೂಕಿಯನ್ನು ಎತ್ತಿ ಕೊರಳು ಕಟ್ಟಿ ಸರಸರನೆ ಹೊಡಿಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಬೆಳಕು ಹರಿಯೋ ಚಿಹ್ನೆ ಕಾಣುತ್ತೆ. ಇನ್ನಷ್ಟು ಹೊತ್ತಿನ ನಂತರ ನಿಜವಾಗ್ಲೂ ಬೆಳಕು ಹೆಚ್ಚಾಗ್ತಾ ಹೋಗುತ್ತೆ. ದಾರಿಲಿ ಯಾವುದೇ ಜನಸಂಚಾರ ಇರೋದಿಲ್ಲ. ಹೇಗಾದ್ರೂ ಅಲ್ಲಿ ತಾನು ಎಚ್ಚರಿಕೆಯಿಂದ ಇರಬೇಕು ಅನ್ಕೊಂಡ ಲೋಹಕಾರ ಗಾಡಿಯನ್ನ ನಿಲ್ಲಿಸಿ ಬದಿಯಲ್ಲಿದ್ದ ಮರದಿಂದ ಒಂದು ಹೊರೆ ಸೊಪ್ಪನ್ನ ಕತ್ತರಿಸಿ ಗಾಡಿಯಲ್ಲಿದ್ದ ಲೋಹಗಳನ್ನ ಮುಚ್ಚಿ ಮತ್ತೆ ಹೊರಡಬೇಕಾದ್ರೆ ಆಕಾಶದಲ್ಲಿ ದೊಡ್ಡ ದೊಡ್ಡ ಹದ್ದುಗಳು ಮತ್ತೆ ಕಾಣಿಸ್ಕೊಳ್ಳುತ್ತವೆ. ಯಾವ ದಿಕ್ಕಿನಿಂದ ಯಾವ ದಿಕ್ಕಿಗೆ ಹೋಗ್ತಾ ಇವೆ ಇವು ಅಂತ ಕುತೂಹಲದಿಂದ ನೋಡ್ತಾ ಇರ್ಬೇಕಾದ್ರೆ ಕೆಳಭಾಗದಲ್ಲಿ ಹಾರ್ತಿದ್ದ ಒಂದು ದೊಡ್ಡ ರಣಹದ್ದಿನ ಕೊಕ್ಕಿನಲ್ಲಿ ತಳತಳ ಹೊಳೆಯುವಂತಹ ಒಂದು ವಸ್ತು ಕಾಣಿಸುತ್ತೆ. ಏನಿರಬಹುದದು ಅಂತ ಲೋಹಕಾರ ದಿಟ್ಟಿಸಿ ನೋಡಿದಾಗ ಅದು ಕಿರೀಟ ಅನ್ನೋದು ಗೊತ್ತಾಗುತ್ತೆ. ರಣಹದ್ದು ಅದನ್ನು ಕಚ್ಕೊಂಡ ಮೇಲೆ ಹಾರ್ತಾ ಇರುತ್ತೆ. ಗಾಡಿ ಮೇಲೆ ಕಣ್ಣು ಮೊಬ್ಬಾಗುವಷ್ಟು ಮೇಲೆ ಹಾರಿ ಅಲ್ಲೇ ಸುತ್ತ ಹಾಕಕ್ಕೆ ಶುರು ಮಾಡುತ್ತೆ. ಈ ಕಡೆ ಲೋಹಕಾರ ಗಾಡಿಯನ್ನ ಮುಂದಕ್ಕೆ ಹೊಡಿತಾನೆ. ಈ ಕಡೆ ಕಥೆ ಮತ್ತೆ ಹಸ್ತಿನಾವತಿಗೆ ಬರುತ್ತೆ. ಕೃಪಾಚಾರ್ಯ ಆ ದಾಸಿ ಮನೆಗೆ ಹೋಗ್ಬಿಟ್ಟು ಬೇಯಿಸಿದ ಗೆಣಸು ಮತ್ತು ನೀರನ್ನು ಸೇವಿಸಿ ಮತ್ತೆ ಬರ್ತಾನೆ. ಯಾಕೆಂದ್ರೆ ಅವನು ಹೇಳಿದ್ದು ಮಲಬಾಧೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಮುಗಿಸ್ಕೊಂಡು ಬರ್ತಾನೆ. ಮಾತಾಡಕ್ ಶುರು ಮಾಡ್ತಾನೆ. ಆಚಾರ್ಯ, ನಿನ್ನ ಗಂಟ್ಲು ಮೊದ್ಲಿಗಿಂತ ಪುಟವಾಗಿದೆ, ಏನಾದ್ರೂ ತಿಂದಿಯೇನ್ ನೀನು ಅಂತ ಧೃತರಾಷ್ಟ್ರ ಕೇಳ್ತಾನೆ. ಎಲ್ಲಿ ಸಿಗ್ಬೇಕು ಮಹಾರಾಜರೇ, ಗಂಗೆ ನೀರು ಕುಡ್ದೆ ಅಂತ ಕೃಪಾಚಾರ್ಯ ಹೇಳ್ತಾನೆ. ಸರಿ, ಮುಂದೇನಾಯ್ತು ಹೇಳು. ನನ್ನ ಮಗನ ಜೊತೆ ಯುದ್ಧ ಮಾಡಕ್ಕೆ ಹೆದರ್ಕೊಂಡು ಭೀಮ ಪ್ರತಿಜ್ಞೆಯನ್ನು ಕೈಬಿಟ್ಟ ಅಂತ ಅಂದ್ಯಲ್ಲ, ಅವರೆಲ್ಲ ಪುಕ್ಕಲ್ ಭೀಮನನ್ನ ಅನುಸರಿಸಿದ್ರು, ಮುಂದೇನಾಯ್ತು ಅಂತ ಧೃತರಾಷ್ಟ್ರ ಕೇಳಿದಾಗ ನಾನು ಕೂಡ ಅವ್ರ ಜೊತೆಲೆ ಹೋದೆ ಅಂತ ಕೃಪಾ ಹೇಳ್ತಾನೆ. ಯಾಕೆ ರಾಜನಿಷ್ಠೆಯನ್ನು ಬದಲಾಯಿಸ್ಬಿಟ್ಟಿಯೇನ್ ನೀನು ಅಂತ ಧೃತರಾಷ್ಟ್ರ ಕೇಳಿದಾಗ, ಇಲ್ಲ ಇಲ್ಲ, ಅವ್ರು ಯಾವ ಕಡೆಗೆ ಹೋಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಹೋದೆ. ಎಲ್ಲರಿಗೂ ಸುಸ್ತಾಗಿತ್ತು, ಎಲ್ಲರ ಕಣ್ಣಲ್ಲೂ ನಿದ್ದೆ ತೂಗ್ತಾ ಇತ್ತು. ಎಲ್ಲರೂ ನೇರವಾಗಿ ತಮ್ಮ ಶಿಬಿರದ ಕಡೆಗೆ ನಡೆಯೋಕ್ಕೆ ಶುರು ಮಾಡಿದ್ರು. ನಾನು ಅಲ್ಲೇ ಮಧ್ಯದಲ್ಲಿ ಒಂದ್ ಕಡೆ ನುಸುಳ್ಕೊಂಡ್ಬಿಟ್ಟೆ. ನಡೆಯೋಕ್ಕೂ ತ್ರಾಣ ಇಲ್ಲದೆ ನಾನು ಸುಮ್ಮನೆ ಕೂತು ಸುಧಾರಿಸ್ಕೊಳ್ತಿದ್ದೆ. ಎಷ್ಟೋ ಹೊತ್ತಿನ ಮೇಲೆ ಅಲ್ಲಿ ಹತ್ತಿರದಲ್ಲಿ ನಮ್ಮ ಅಶ್ವತ್ಥಾಮ ಮತ್ತು ಯಾದವರ ಕೃತವರ್ಮ ಇಬ್ರು ಬರ್ತಾ ಇದ್ರು. ಅಷ್ಟೊತ್ತಿಗಾಗ್ಲೇ ಸಂಜೆ ಗತ್ಲಾಗಿತ್ತು. ನಾನೇ ಗುರುತು ಹಿಡಿದು ಕೂಗ್ದೆ, ಮಹಾರಾಜ ಎಲ್ಲಿ ಅಂತ ಅವ್ರು ಕೇಳಿದ್ರು. ಹೀಗೀಗ ಆಯ್ತು ಅಂತ ನಾನು ಹೇಳಿದೆ. ನಮ್ಮ ಅಶ್ವತ್ಥಾಮನ್ಗೆ ತಡಿಲೇ ಇಲ್ಲ. ನಾವೆಲ್ಲ ಬದುಕಿರುವಾಗ ನಮ್ಮ ಮಹಾರಾಜ ಹೇಗ್ ಸಾಯ್ತಾನೆ, ಯುದ್ಧ ಹೇಗೆ ಮುಗಿದು ಹೋಗಿರುತ್ತೆ, ನಡೀರಿ ಮಹಾರಾಜನನ್ನ ಕಂಡು ಮುಂದಿನ ಉಪಾಯ ಮಾಡೋಣ ಅಂತ ಅಂದ. ನಾವು ಮೂವರು ಸರೋವರದ ದಂಡೆಗೆ ಮತ್ತೆ ಹೋದ್ವಿ. ಅಲ್ಲೆಲ್ಲ ಹುಡುಕಿದ್ವಿ, ಮಹಾರಾಜ ಅಲ್ಲೆಲ್ಲೂ ಇರ್ಲಿಲ್ಲ.
ಮತ್ತೆ ನಮ್ಮ ಶಿಬಿರಕ್ಕೆ ಬಂದ್ವಿ. ಗುಡಿಸಲಿಗೆ ಹೊದಿಸಿದಂತಹ ಬಗನಿ ಎಲೆಗಳ ಬಿದಿರು ಕಡ್ಡಿಗಳ 3 ಸೂಡಿಗಳನ್ನು ಮಾಡಿಕೊಂಡು ಹೊತ್ತಿಸ್ಕೊಂಡು 3 ಜನವು ಯುದ್ಧ ನಡೆದಿದ್ದ ಬಯಲಲ್ಲೆಲ್ಲ ಶೋಧಿಸಿದ್ವಿ. ಮಹಾರಾಜ ಮಹಾರಾಜ ಅಂತ ಕೂಗಿದ್ವಿ. ನಾನು ಕೃತವರ್ಮ ಒಂದು ದಿಕ್ಕಲ್ಲಿ ಹೋದ್ವಿ, ಅಶ್ವತ್ಥಾಮ ಮತ್ತೊಂದು ದಿಕ್ಕಲ್ಲಿ. ಆದ್ರೆ ದುರ್ಯೋಧನ ಎಲ್ಲೂ ಸಿಕ್ಲಿಲ್ಲ ಅಂತ ಹೇಳ್ತಾನೆ. ಅಂದ್ರೆ ಕೊನೆಗೂ ಸಿಕ್ಲಿಲ್ವಾ ಅವನು ಅಂತ ಧೃತರಾಷ್ಟ್ರ ಗಾಬರಿಯಿಂದ ಕೇಳ್ತಾನೆ. ಇಲ್ಲ ಅಂತ ಕೃಪಾಚಾರ್ಯ ಹೇಳ್ತಾನೆ. ಹಾಗಾದ್ರೆ ಎಲ್ಲಿಗೆ ಹೋದ ಅವನು? ಮತ್ತೆ ಯಾರಾದ್ರೂ ಮಿತ್ರರಾಜರಿಂದ ಸೈನ್ಯ ಪಡೆಯಕ್ಕೆ ಹೋಗಿರಬಹುದಾ? ನಾಗರಿಂದ ಅಥವಾ ರಾಕ್ಷಸರಿಂದ ಅಥವಾ ಪಿಶಾಚಿಗಳಿಂದ ಅಥವಾ ಗಂಧರ್ವರಿಂದ, ಕಿನ್ನರರಿಂದ ಅಂತ ಧೃತರಾಷ್ಟ್ರ ಹೇಳಿದಾಗ ನನಗೇನು ತಿಳಿದು ಅಂತ ಕೃಪಾಚಾರ್ಯ ಹೇಳ್ತಾನೆ. ಹೌದು ಹೌದು, ಅದಕ್ಕೆ ಹೋಗಿರ್ಬೇಕು ಅವನು. ಅಂತಿಮ ಜಯ ಧರ್ಮಕ್ಕೆ ತಾನೆ. ಸರಿ ಆಯ್ತು, ಮುಂದೆ ಹೇಳು ಅಂತ ಹೇಳ್ಬಿಟ್ಟು ಧೃತರಾಷ್ಟ್ರ ಹೇಳ್ತಾನೆ. ಆಗ ಕೃಪಾಚಾರ್ಯ ಹೇಳ್ತಾನೆ, ನಾವು ಕಟ್ಕೊಂಡು ಹೋಗಿದ್ದ ಸೂಡಿಗಳೆಲ್ಲ ಉರಿದು ಆರಿದ್ವು. ಕತ್ಲಲ್ಲಿ ಉರಿಯೋ ಸೂಡಿ ಆರ್ಬಿಟ್ರೆ ಇನ್ನೂ ಕತ್ಲು ಕತ್ಲಾಗ್ಬಿಡುತ್ತೆ. ಅಂತಹ ಭಯಂಕರ ಕತ್ತಲನ್ನು ನಾನು ಯಾವತ್ತೂ ಅನುಭವಿಸಿರ್ಲಿಲ್ಲ. ಕೃತವರ್ಮ, ಇಲ್ಲೇ ಕೂತ್ಕೊಂಡ್ಬಿಡೋಣ, ನನಗೇನು ಕಾಣೋಲ್ಲ ಅಂತ ನಾನಂದೆ. ಅಷ್ಟರಲ್ಲಿ ಅಶ್ವತ್ಥಾಮ ಬಂದು ಸೇರ್ಕೊಂಡ. ಅವನ ಧ್ವನಿಯಿಂದಲೇ ಅವನ ಅಶ್ವತ್ಥಾಮ ಅಂತ ನಂಗೆ ಸ್ಪಷ್ಟವಾಗಿ ಗೊತ್ತಾಯಿತು. ಆದ್ರೆ ಅವನ್ ಮಾತ್ರ ತಡವರಿಸದೆ ಹೆಜ್ಜೆ ಹಾಕೊಂಡು ಬಂದಿದ್ದ. ಬಂದವನು ಹೇಳ್ದ, ಮಹಾರಾಜನನ್ನ ಆಮೇಲೆ ಹುಡ್ಕೋಣ, ಈಗ ನನಗೊಂದು ಯೋಚನೆ ಬಂದಿದೆ. ಯುದ್ಧ ಮುಗೀತು ಅಂತ ಅವ್ರು ಹೇಳಿದ್ರು ಅಂತ ನೀ ಹೇಳಿದ್ಯಲ್ಲ, ಅದ್ರ ಹಾಗೆ ಅವರೆಲ್ಲ ಹೋಗಿ ಹಾಯಾಗಿ ಮಲ್ಕೊಂಡಿರ್ತಾರೆ. ಪ್ರಾಯಶಃ 5 ಜನನು ಒಟ್ಟಿಗೆ ಮಲಗಿರ್ತಾರೆ. ಕತ್ತಲಲ್ಲಿ ಸದ್ದಿಲ್ದೆ ಹೋಗಿ ಆ 5 ಜನದ ತಲೆಯನ್ನ ಕತ್ತರಿಸಿ ಹಾಕ್ಬಿಡೋಣ, ಜೊತೆಗೆ ಆ ದೃಷ್ಟದ್ಯುಮ್ನ ತಲೆಯನ್ನು ಕೂಡ ಕತ್ತರಿಸ್ಬಿಡೋಣ, ಯಾಕೆಂದ್ರೆ ಅವನು ನಮ್ಮ ಅಪ್ಪನನ್ನ ಕೊಂದಂತಹ ಚಂಡಾಲ ಅಂತ ಅಂದ. ಆದ್ರೆ ನನಗೆ ಯಾಕೋ ಈ ಯೋಜನೆ ಸರಿ ಅನ್ನಿಸ್ಲಿಲ್ಲ ಅಂತ ಹೇಳಿದಾಗ ಧೃತರಾಷ್ಟ್ರ ಹೇಳ್ತಾನೆ, ಯಾಕೆ ಸರಿ ಅನ್ನಿಸ್ಲಿಲ್ಲ ನಿಮಗೆ ಅಂದಾಗ ಕೃಪಾ ಹೇಳ್ತಾನೆ, ಮಲಗಿ ನಿದ್ರಿಸಿರೋರನ್ನ ಕದ್ದು ಕೊಲ್ಲಬಾರ್ದು, ಅದು ಕ್ಷತ್ರಿಯ ಧರ್ಮ ಅಲ್ಲ. ನಾನು ಹಾಗೆ ಹೇಳಿದೆ. ಅದಕ್ಕೆ ಅಶ್ವತ್ಥಾಮ ಹೇಳ್ದ, ನಾನೇನು ಕ್ಷತ್ರಿಯ ಅಲ್ವಲ್ಲ ಅಂತ. ಕೃತವರ್ಮ ಹೇಳ್ದ, ನೀನು ಬ್ರಾಹ್ಮಣ, ಆದ್ರೆ ಅದು ಬ್ರಾಹ್ಮಣ ಧರ್ಮನೂ ಅಲ್ಲ ಅಂದ. ಅದೆಲ್ಲ ಜಿಜ್ಞಾಸೆ ಬೇಡ, ಯುದ್ಧದಲ್ಲಿ ಗೆಲ್ಲೋದೇ ಮುಖ್ಯ, ನಮ್ ಜೊತೆ ಬನ್ನಿ ಅಂತ ನಮ್ಮಿಬ್ಬರ ತೋಳನ್ನು ಹಿಡ್ಕೊಂಡು ಎಳ್ಕೊಂಡು ಅಶ್ವತ್ಥಾಮ ಮುಂದಕ್ಕೆ ಹೊರಟ. ಕಗ್ಗತ್ತಲು ಎಲ್ಲ ಕಡೆನೂ. ಅಶ್ವತ್ಥಾಮನೊಬ್ಬನಿಗೆ ಮಾತ್ರ ಸಂಚಾರ ಸುಲಭವಾಗಿ ನಡೀತಾ ಇತ್ತು. ಆದ್ರೆ ಕತ್ತಲು ನನಗೆ ಎದೆ ಹೊಡ್ಕೊಳ್ತಾ ಇತ್ತು. ಕೃತವರ್ಮನ ಹೆಜ್ಜೆ ಹಿಂದೆ ಹಿಂದೆ ಉಳಿತಾ ಇತ್ತು. ನಡೆದು ನಡೆದು ನಾವು ಪಾಂಡವರ ಶಿಬಿರದ ಕಡೆಗೆ ಹೋದ್ವಿ. ಸಮಸ್ತರು ಮಲ್ಕೊಂಡಿದ್ರು. ಅದೇನು ಗೊರಕೆಗಳು ಸದ್ದು ಅಂತೀಯ. ಹೊಳೆ ದಾಟಿ ಹೋದ್ರೆ ರಾಜರುಗಳ ಶಿಬಿರ ಇತ್ತು. ನಾವು ಹೊಳೆಯನ್ನು ದಾಟಿದ್ವಿ, ಆದ್ರೆ ತೆಪ್ಪದ ಮೇಲೆ ಕೂತಿದ್ವಿ. ಅಶ್ವತ್ಥಾಮ ಶಿಬಿರಕ್ಕೆ ಹೋದ. ಸುಮಾರು ಒಂದು ಗಳಿಗೆ ಆದ್ರೂ ಯಾವುದೇ ಸದ್ದಿರ್ಲಿಲ್ಲ. ಆ ನಂತರ ಇದ್ದಕ್ಕಿದ್ದ ಹಾಗೆ ಗದ್ದಲ, ಹೋ ಅನ್ನೋ ಕೂಗು, ಗರ್ಜನೆ ಕೇಳಿಸ್ತಿತ್ತು. ಅಶ್ವತ್ಥಾಮ ಓಡ್ ಬಂದ, ಕತ್ತಿಯನ್ನು ಹಿಡ್ಕೊಂಡೇ ಬಂದ. ಅದರ ರಕ್ತ ನನ್ನ ಮೇಲೂ ತೊಟ್ಟಿಕ್ತಿತ್ತು. ನಾವು ತಕ್ಷಣ ತೆಪ್ಪ ನಡೆಸಿದ್ವಿ. ಆ ಕಡೆನೂ ಕೂಗಾಟ, ಕಿರ್ಚಾಟ, ಹಿಡೀರಿ ಓಡ್ರಿ ಅನ್ನೋ ಆರ್ಭಟ ಕೇಳಿಸ್ತಿತ್ತು. ಇಷ್ಟೆಲ್ಲ ಆದ್ರೂ ಕೂಡ ಹೊಳೆ ಈ ಕಡೆ ಮಲ್ಕೊಂಡಿದ್ದ ಸೈನಿಕರಿಗೆ ಎಚ್ಚರಿಕೆನೇ ಇರಲಿಲ್ಲ. ನಾವು ಸುಲಭವಾಗಿ ಹೊಳೆ ದಾಟಿ ಓಡ್ ಬಂದ್ವಿ. ಓಡಿ ಓಡಿ ನನ್ನ ಎದೆ ಹೊಡ್ಕೊಳ್ತಿತ್ತು. ಈ ವಯಸ್ಸಲ್ಲಿ ನನಗೆ ಓಡೋಕೆ ಸಾಧ್ಯನಾ ಅಂತ ಕೃಪಾಚಾರ್ಯ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.